ಹಲೋ, ನಮಸ್ಕಾರ. ಇದು ಗಿಣ್ಣು ಮಾಡ್ತಾರಲ್ಲ ಹಾಲಿಂದು, ಹಾಲಿನ ಗಿಣ್ಣು. ಅದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ನಮ್ಮ ಊರ ಕಡೆಗೆ ಮಾಡೋದು ಈ ಥರ, ಇಲ್ಲೆಲ್ಲ ಬೇರೆ ಥರನೇ ಮಾಡ್ತಾರೆ, ನಮ್ಗದು ಬರುವುದಿಲ್ಲ. ನಾವು ಮಾಡೋದು ಈ ಥರ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಕಾಳುಮೆಣಸು, ಸ್ವಲ್ಪ ಜೀರಿಗೆ ಮತ್ತು ಏಲಕ್ಕಿ, ಇದಿಷ್ಟನ್ನು ಪುಡಿ ಮಾಡಿಕೊಂಡು ಹಾಲು, ಇದು ಮುಕ್ಕಾಲು ಲೋಟ ಹಾಲಿತ್ತು. ಆ ಹಾಲು ಯಾವುದು ಗಿಣ್ಣದ ಹಾಲು ಮುಕ್ಕಾಲು ಲೋಟ ಇದೆ. ಅದಕ್ಕೆ ಇದು ಮುಕ್ಕಾಲು ಲೋಟದಷ್ಟು ತೆಂಗಿನ ತುರಿ ಹಾಕಿದ್ದೇನೆ, ಕಾಯಿ ತುರಿ. ಆ ಪೌಡ್ರ್ ಜೊತೆಗೆ ಕಾಯಿ ತುರಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಅದನ್ನು ರುಬ್ಬಬೇಕಾದ್ರೆ ಹಾಲಲ್ಲೇ ರುಬ್ಬಬೇಕು, ನೀರು ಹಾಕಬಾರ್ದು. ಅದರಷ್ಟೇ ಅಷ್ಟೇ ನಂದಿನಿ ಹಾಲು ಇಟ್ಕೊಂಡು, ಅದು ಮುಕ್ಕಾಲು ಲೋಟ ಇತ್ತು, ನಂದಿನಿ ಹಾಲನ್ನು ಅಷ್ಟೇ ತಗೊಳ್ತೇನೆ ನಾನು. ಈ ಹಾಲಿನಲ್ಲೇ ಅದನ್ನು ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಪೇಸ್ಟನ್ನು ಈ ಗಿಣ್ಣದ ಹಾಲೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದು ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕಾಗ್ತದೆ. ನಾನು ಒಂದು 2 ಲೋಟ ಬೆಲ್ಲ ಇಟ್ಟಿದ್ದೇನೆ. ಇದಿಷ್ಟನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲೇ ಮಿಕ್ಸ್ ಮಾಡೋದು. ಚೂರು ಹಾಲಿನಲ್ಲೇ ತೊಳೆದು, ನೀರು ಹಾಕೋದು ಬೇಡ, ಚೂರು ನಂದಿನಿ ಹಾಲಿನಲ್ಲಿ ಮಿಕ್ಸಿ ಬೇಕಾದ್ರೆ ತೊಳೆದು ಅದರಲ್ಲೇ ಹಾಕ್ಬೋದು. ಒಂದು ಸ್ವಲ್ಪ ಹಾಕಿದರೆ ತೊಂದರೆ ಇಲ್ಲ.
ಮಿಕ್ಸ್ ಮಾಡಿ ನಾನು ಕುಕ್ಕರಲ್ಲೇ ಇಡ್ತೇನೆ, ವೇಟ್ ಹಾಕಬಾರ್ದು. ಒಂದು 10 ನಿಮಿಷ ಇಟ್ಬಿಟ್ರೆ ಆಗಿಬಿಡುತ್ತೆ. ತಟ್ಟೆಗೆ ಒಂಚೂರು ತುಪ್ಪ ಹಚ್ಚಿಟ್ಟಿದ್ದೇನೆ ಇದರಲ್ಲಿ. ಈಗ ಅದರಲ್ಲಿ ಹಾಕಿ ವೇಟ್ ಹಾಕ್ದೇನೆ ಹಾಗೆ ಒಂದು 10 ನಿಮಿಷ ಇಟ್ಬಿಟ್ರೆ ಆಗುತ್ತೆ. ಈಗ ಇದಾಗಿದೆ. ಇನ್ನು ಅದನ್ನು ಕಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ, ಇಡ್ಲಿ ಥರ ಆ ಥರ ಆಗುತ್ತೆ.